ನಗರಸಭೆಯ ನಿರ್ಲಕ್ಷ್ಯದಿಂದ ಡೆಂಗುಗೆ ಬಾಯ್ತೆರೆದು ನಿಂತಿರುವ ಬಡಾವಣೆ, ಗಬ್ಬೆದ್ದು ನಾರುತ್ತಿರುವ ಸಂಕೇತ ಬಡಾವಣೆ. ಹೌದು, ಹುಣಸೂರಿನ ಮಧ್ಯಭಾಗದಲ್ಲಿರುವ ಸಂಕೇತ ಬಡಾವಣೆಯಲ್ಲಿ ಕಳೆದ ಒಂದು ವಾರದಿಂದ ನೀರು ನಿಂತಿದ್ದು ಡೆಂಗುಗೆ ಆಮಂತ್ರಣ ನೀಡುತ್ತಿದೆ. ರಾಜ್ಯ ಸರ್ಕಾರ ಮತ್ತು ನಗರಸಭೆ ಪ್ರತಿದಿನ ಡೆಂಗು ಕುರಿತು ಜನತೆಗೆ ಅರಿವು ಮೂಡಿಸುವ ಕೆಲಸ ಮಾಡುತ್ತಿದ್ದಾರೆ. ಆದರೆ ಈ ಸಂಕೇತ ಬಡಾವಣೆಯ ನಿವಾಸಿಗಳು ಒಂದು ವಾರದಿಂದ ನಗರಸಭೆಗೆ ದೂರನ್ನು ನೀಡಿದರೂ ಯಾವುದೇ ಅಧಿಕಾರಿಯಾಗಲಿ ಪೌರಕಾರ್ಮಿಕರಾಗಲಿ ಇತ್ತ ಸುಳಿದೇ ಇಲ್ಲ. ಇನ್ನು ಈ ಬಡಾವಣೆಯಲ್ಲಿ ಯುಜಿಡಿ ವ್ಯವಸ್ಥೆ ಇಲ್ಲದೆ ನೀರು ರಸ್ತೆಯಲ್ಲೇ ನಿಂತಿದೆ. ಅನಧಿಕೃತ ಬಡಾವಣೆಗಳಿಗೆ ಅವಕಾಶ ನೀಡಿರುವ ನಗರಸಭೆ ಇತ್ತ ಯಾವುದೇ ಗಮನ ಹರಿಸುತ್ತಿಲ್ಲ ಎಂದು ಬಡಾವಣೆಯ ನಿವಾಸಿಗಳು ಇಡೀ ಶಾಪ ಹಾಕುತ್ತಿದ್ದಾರೆ. ಇನ್ನು ಈಗಾಗಲೇ ಒಂದು ವಾರದಿಂದ ನಿಂತಿರುವ ನೀರು ಕೊಳೆತು ನಾರುತ್ತಿದೆ. ನೀರು ಚರಂಡಿ ಮೂಲಕ ಹೋಗಲು ಯಾವುದೇ ಅನುಕೂಲ ಇಲ್ಲದೆ ಈಗಾಗಲೇ ಸೊಳ್ಳೆಗಳ ಗುಹೆಗಳಂತಾಗಿದೆ. ಇನ್ನು ಮಕ್ಕಳು ಶಾಲೆಗೆ ಇದೇ ರಸ್ತೆಯಲ್ಲಿ ಹೋಗಬೇಕಾಗಿದೆ. ಇನ್ನು ಜನರು ಕೂಡ ಇದೇ ರಸ್ತೆಯಲ್ಲಿ ಓಡಾಡುತ್ತಿದ್ದಾರೆ. ಹಾಗಾದರೆ ಡೆಂಗುಗೆ ಹೆದರಿ ಮನೆಯಲ್ಲೇ ಇರುವ ಪರಿಸ್ಥಿತಿ ಕೂಡ ಜನರಿಗೆ ನಿರ್ಮಾಣವಾಗಿದೆ. ಇನ್ನು ಈ ಬಡಾವಣೆಯ ಜನಪ್ರತಿನಿಧಿ, ನಗರಸಭೆ ಸದಸ್ಯರು ಇಂದಿನವರೆಗೂ ಇತ್ತ ತಲೆ ಹಾಕಿಲ್ಲ. ಮತ ಕೇಳುವಾಗ ಬಂದ ಸದಸ್ಯೆ ಇಂದಿನವರೆಗೂ ಇತ್ತ ಸುಳಿಯದೇ ಇಲ್ಲ. ನಮಗೆ ನಗರಸಭೆ ಸದಸ್ಯೆ ಎಂದರೆ ತಿಳಿದಿಲ್ಲ ಎನ್ನುತ್ತಿದ್ದಾರೆ. ಇನ್ನು ವಾರ್ಡಿನ ಮತದಾರರು ನಗರಸಭೆಗೆ ಕೂಡಲೇ ಎಚ್ಚೆತ್ತುಕೊಂಡು ಸಮಸ್ಯೆ ಬಗೆಹರಿಸದಿದ್ದಲ್ಲಿ ಸಮಸ್ಯೆ ಉಲ್ಬಣವಾಗುವುದು ಖಚಿತ ಎಂದು ಬಡಾವಣೆಯ ನಿವಾಸಿಗಳು ನಗರಸಭೆಗೆ ಎಚ್ಚರಿಕೆ ನೀಡಿದ್ದಾರೆ.
ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್. ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್. ಹುಣಸೂರು ತಾಲೂಕು, 1ನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7259291372, 7259291332.